ಓದುವ ಅಭಿಯಾನ ಕಾರ್ಯಕ್ರಮದ ದಿನಾಚರಣೆಯ ಶುಭಾಶಯಗಳು.
ದಿನಾಚರಣೆ ಅಲ್ಲ ಇದು.
ದಿನದ ಅಂದು ಓದು ಮೂಲೆ ಆ, ಕಾರ್ಯ ಕಾರ್ಯಕ್ರಮದ ಶುಭಾಶಯಗಳು. ಬಾಲರಾಜ ಸ್ವಾಗತವನ್ನು ಕೋರುತ್ತೇನೆ.
ಇಪ್ಪತ್ತೊಂದನೇ ದಿನಗಳ ಓದುವ ಅಭಿನಯ ಕಾರ್ಯಕ್ರಮ ಮತ್ತು ಮನೆಯಲ್ಲೊಂದು ಓದುವ ಮೂಲೆ ಕಾರ್ಯಕ್ರಮದ ಶುಭಾಶಯಗಳು. ಹಾಗಾಗಿ ಚಂದ್ರ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಜಂಗಮಯ್ಯ ಸರ್ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹನುಮಂತ ಸರ್ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ ಮತ್ತು ನನ್ನ ಗೆಳೆಯರ ಕೋರುತ್ತೇನೆ.
ಕೋರಿದ ನನ್ನ ಗೆಳೆಯರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಕುರಿತು ಜಂಗಮೇಶ್ವರ್ ಅವರು ಒಂದೆರಡು ಅನಿಸಿಕೆಗಳನ್ನು
ಹಮ್ಮಿಕೊಂಡಿರ್ತಕ್ಕಂಥ ಇಪ್ಪತ್ತೊಂದು ದಿನಗಳ ಓದುವ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಯಾವ ಒಂದು ಕಾರ್ಯಕ್ರಮ ಅಂದ್ರ ಮನೆಯಲ್ಲೊಂದು ಓದು ಮೂಲೆ. ಅಂದ್ರೆ ಏನು? ನಿಮ್ ಮನೆ ಒಳಗಡೆ ಏನ್ ಮಾಡ್ತೀರಿ? ಹೋಮ್ವರ್ಕ್ ಮಾಡ್ತಿರ್ತೀರಿ ಅಥವಾ ಯಾವ್ದಾದ್ರು ಪ್ರಶ್ನೋತ್ತರ ಓದ್ತಿರ್ತೀರಿ. ಏನ್ ಮಾಡ್ತಿರ್ತೀರಿ? ಎಲ್ಲರೂ ಕುತ್ಕೊಂಡು ಒಂದು ಓದು ಮೂಲೆ ಅಂದ್ರೆ ನಿಮ್ಮದೇ ಆದಂತ ಒಂದು ನಿರ್ದಿಷ್ಟ ಸ್ಥಳವನ್ನ ಗುರ್ತು ಮಾಡ್ಕೋಬೇಕು. ದಿನಾಲು ಅದೇ ಸ್ಥಳದಲ್ಲಿ ಕುತ್ಕೊಂಡು ಓದ್ಬೇಕು. ಯಾವ ಪಾಠದೊಳಗ ಇಂಪಾರ್ಟೆಂಟ್ ಇರ್ತಾವ ನೋಡ್ರಿ ಪಾಯಿಂಟ್ಸ್ ಗಳು, ಅವಕ್ಕೂರ್ನ ಏನ್ ಮಾಡ್ಬೇಕು? ಚಾರ್ಟ್ ಗಳನ್ನ ರೆಡಿ ಮಾಡ್ಕೋಬೇಕು ನೀವು. ಆ ಓದುವ ಮೂಲೆಯಲ್ಲಿ ನೀವೇನು ನಿರ್ದಿಷ್ಟ ಸ್ಥಳ ಇಟ್ಕೊಂಡಿರ್ತಾರಲ್ಲ, ಆ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಅಲ್ಲೇ ಗೋಡೆಯಲ್ಲಿ ಏನ್ ಮಾಡ್ಬೇಕು? ಅವಕ್ಕೂರ್ನ ಅಂಟಿಸ್ಬೇಕು. ಅಂದ್ರೆ ಪದೇ ಪದೇ ನಮ್ ಕಣ್ಣಿಗೆ ಬಿದ್ರೆ ಏನಾಗ್ತದೋ ಆ ಒಂದು ಪಾಯಿಂಟ್ಸ್ ಗಳು, ಆ ಒಂದು ವಿಷಯಗಳು ನಮ್ಗೆ ನೆನಪಿನಲ್ಲಿ ಉಳಿತಾವ. ಹೀಗಾಗಿ ಮನೆಯಲ್ಲಿ ಒಂದು ಏನ್ ಮಾಡ್ಬೇಕು ನೀವು? ಓದುವ ಒಂದು ಜಾಗವನ್ನು ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ಆ, ಮುಖ್ಯ ಮುಖ್ಯ ಅಂಶಗಳಿರ್ಬೋದು, ಬೇರೆ ಬೇರೆ ಚಾರ್ಟ್ಗಳು ಇರ್ಬೋದು, ವಿಜ್ಞಾನದಲ್ಲಿ, ಗಣಿತದಲ್ಲಿ, ಸಮಾಜದಲ್ಲಿ ಬರ್ತಾವಲ್ಲ ಅವೆಲ್ಲ ಚಾರ್ಟ್ಗಳನ್ನು, ನಕಾಶೆಗಳನ್ನು ಏನ್ ಮಾಡ್ಬೇಕು ನೀವು ಮನೆಯಲ್ಲಿ ಒಂದು ಜಾಗವನ್ನು ಮಾಡಿಕೊಂಡು ಅಲ್ಲಿ ಹಚ್ಚಿ ದಿನಾಲು ಅದೇ ಜಾಗದಲ್ಲಿ ಏನ್ ಮಾಡ್ಬೇಕು ನೀವು ಕುಳಿತುಕೊಂಡು ಓದ್ತಕ್ಕಂತ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ಕೋಬೇಕು ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸರ್ ಅವರಿಗೆ ಧನ್ಯವಾದಗಳು. ಚಂದ್ರ ಸರ್ ಅವರು ಒಂದೆರಡು ಅನಿಸಿಕೆಗಳನ್ನು ನೀಡ್ತಾರೆ.
ಇಪ್ಪತ್ತೊಂದು ದಿನಗಳ ಓದುವ ಆಂದೋಲನ ಅಥವಾ ಒಂದು ಓದುವ ಅಭಿಯಾನ ಕಾರ್ಯಕ್ರಮ. ಈ ಒಂದು ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಇವತ್ತು ಹತ್ತನೇ ತಾರೀಕಿನಂದು ಇರುವಂತಹ ಪ್ರಮುಖವಾದಂತಹ ಕಾರ್ಯಕ್ರಮ ಮನೆಯಲ್ಲೊಂದು ಓದುವ ಮೂಲೆಯನ್ನ ಮಾಡುವುದು, ಸೃಷ್ಟಿ ಮಾಡುವುದು. ಮನೆಯಲ್ಲೊಂದು ಓದುವ ಮೂಲೆ ಸೃಷ್ಟಿ ಮಾಡುವುದು ಅಂದ್ರೆ ಇದನ್ನ ಯಾಕೆ ಮಾಡಿದ್ದಾರೆ ಮನೆಯಲ್ಲೊಂದು ಓದುವ ಮೂಲೆ ಅಂದ್ರೆ?
ಓದುವ ಮೂಲೆ.
ಅಲ್ಲಿ ಮೂಲೆ ಕುಂತು ಓದ್ಬೇಕಂತ ಅರ್ಥ ಆಗಲ್ಲ, ಆಗಲ್ಲ. ಇದರ ಅರ್ಥ ಮನೆಯಲ್ಲೊಂದು ಗ್ರಂಥಾಲಯವನ್ನ ಸೃಷ್ಟಿ ಮಾಡುವುದು ಅಂತ ಅರ್ಥ. ಮನೆಯಲ್ಲೊಂದು ಏನು ಸೃಷ್ಟಿ ಮಾಡೋದು?
ಗ್ರಂಥಾಲಯ ಅಂದ್ರೆ ಅಲ್ಲಿ ಒಂದೇ ಪುಸ್ತಕ ಇರಲ್ಲ, ಹಲವಾರು ಪುಸ್ತಕಗಳು ಇರ್ತಾ ಇದಾವೆ ಅಲ್ವಾ? ಹೌದಲ್ವಾ? ಸೊ ಆ ಗ್ರಂಥಾಲಯಗಳನ್ನ ನಾವು ಮನೆಯಲ್ಲೇ ಸೃಷ್ಟಿ ಮಾಡ್ಬೇಕು. ಹೇಗೆ ಸೃಷ್ಟಿ ಮಾಡ್ಬೇಕು? ನಮ್ಮಲ್ಲಿ ನಮ್ಮ ಹತ್ರ ಏನಪ್ಪಾ ಅಂದ್ರೆ ಪಠ್ಯ ಪುಸ್ತಕಗಳು ಇರ್ತಾ ಇದಾವೆ. ಜೊತೆಗೆ ಏನಪ್ಪಾ ಅಂದ್ರೆ ಹೊರ ಸಂಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಅಥವಾ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಅಥವಾ ಎಲ್ಲೋ ಹೋದಂತ ಸಂದರ್ಭದಲ್ಲಿ ಕೆಲವೊಂದು ಪುಸ್ತಕಗಳನ್ನ ಕೊಂಡು ತಂದಿರ್ತೀವಿ ನಾವು. ಯಾಕಂದ್ರೆ ನಾವು ಎಲ್ಲಾ ವಿದ್ಯಾರ್ಥಿಗಳು ಪುಸ್ತಕ ಪ್ರಿಯರು, ಶಿಕ್ಷಕರಾದವರು ಪುಸ್ತಕ ಪ್ರಿಯರು, ಹೌದಾ? ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಎಲ್ಲೇ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲು ಖರೀದಿ ಮಾಡುವಂತ ಒಂದು ವಸ್ತು ಏನಾಗ್ಬೇಕಪ್ಪ ಅಂದ್ರೆ ಪುಸ್ತಕ ಆಗ್ಬೇಕು. ಯಾವ್ದಾಗ್ಬೇಕು?
ಪುಸ್ತಕ.
ಪುಸ್ತಕ. ಪುಸ್ತಕ ಆಗ್ಬೇಕು. ಪಠ್ಯ ಪುಸ್ತಕ ಅಂತೂ ಸಾಮಾನ್ಯವಾಗಿ ಇರ್ತಾ ಇದಾವೆ. ನಾವು ಓದುವಂತ ಪಠ್ಯ ಪುಸ್ತಕ ತರಗತಿವಾರು ಅವನು ತೆಗೆದುಕೊಳ್ಳುವುದಲ್ಲ, ಅವನು ಘನ ಸರ್ಕಾರವೇ ಏನಪ್ಪಾ ಅಂದ್ರೆ ಉಚಿತವಾಗಿ ನಮ್ಗೆ ಕೊಡ್ತಾ ಇದೆ. ಇದರ ಜೊತೆಗೆ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಕಥೆ ಪುಸ್ತಕಗಳು, ಕವನದ ಪುಸ್ತಕಗಳು, ನಾಟಕದ ಪುಸ್ತಕಗಳಾಗಿರ್ಬೋದು, ವ್ಯಕ್ತಿ ಚರಿತ್ರೆಗಳಾಗಿರ್ಬೋದು, ಇನ್ನಿತರ ವಸ್ತುಗಳು ಸಾಕಷ್ಟು ಪಠ್ಯ ಪುಸ್ತಕಗಳು ಇದಾವೆ, ಕಾದಂಬರಿಗಳಿದಾವೆ, ಕೃತಿಗಳಿದಾವೆ. ಇವೆಲ್ಲವನ್ನ ತೆಗೆದುಕೊಂಡು ಬರ್ಬೇಕು ಒಂದೊಂದಾಗಿ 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 ತೆಗೆದುಕೊಂಡು ಬಂದು ಏನಪ್ಪಾ ಅಂತಂದ್ರೆ ಅವುಗಳನ್ನ ಎಲ್ಲಿಡ್ಬೇಕು? ಮನೆಯಲ್ಲಿ ಸರಿಯಾಗಿ ಜೋಡಿಸ್ಬೇಕು ಅವನು. ಸೊ ಹೇಗೆಂದ್ರೆ ಅಲ್ಲಿ ಏನಪ್ಪಾ ಅಂದ್ರೆ ಅವನು ಇಡಬಾರ್ದು. ಅವನು ಯಾವ ರೀತಿ ಜೋಡಿಸ್ಬೇಕಪ್ಪ ಅಂದ್ರೆ ಮನೆಯಲ್ಲಿ ಏನಪ್ಪಾ ಅಂದ್ರೆ ಹೆಂಗ್ ಜೋಡಿಸ್ಬೋದು? ಮನೆಯಲ್ಲಿ ಆ ಮಾಡ ಇರ್ತಾ ಇದಾವ, ಮಾಡಗಳು ಇರ್ತಾ ಇದಾವ. ಅತಿ ಹೆಚ್ಚು ಪುಸ್ತಕಗಳು ನಮ್ಮಲ್ಲಿ ಏನಾದ್ರೂ ಇದ್ರೆ ಆ ಮಾಡಿನಲ್ಲಿ ಸಿಸ್ಟಮೆಟಿಕ್ ಆಗಿ ಜೋಡಿಸ್ಬೇಕು. ಒಂದೇ ಅಂತರದ ಅಥವಾ ಒಂದೇ ಎತ್ತರದ ಪುಸ್ತಕಗಳನ್ನು ಒಂದ್ ಕಡೆ ಮಾಡ್ಕೋಬೇಕು. ಈಗ ಏನೋ ಒಂದು ಪುಸ್ತಕ ಏಳು ಇಂಚು ಇರ್ತದ, ಒಂದು ಹತ್ತು ಇಂಚು ಇರ್ತದ, ಏಳು ಇಂಚು ಪುಸ್ತಕ ಒಂದ್ ಸೈಡ್ ಮಾಡ್ಕೋಬೇಕು, ಎಲ್ಲವೂ ಅಲ್ಲಿ ಇರ್ಬೇಕು. ನೆಕ್ಸ್ಟ್ ಹತ್ತು ಇಂಚಿನ ಪುಸ್ತಕ ಒಂದ್ ಸೈಡ್ ಮೇಲೆ ಒಂದ್ ಮೂರ್ನಾಲ್ಕು ಮಾಡಗಳು ಇರ್ತಾವ, ಒಂದ್ರ ಮೇಲೆ ಒಂದೊಂದು ಮಾಡಿರ್ತೀವಿ, ಮನೇಲಿ ಮಾಡಿರ್ತೀವಲ್ಲ ಹಿಂಗ. ಅಂದ್ರೆ ಎತ್ತರಕ್ಕೆ ತಕ್ಕಂತೆ ಪುಸ್ತಕ ಇಟ್ಟರೆ ನಮ್ಮ ಓದುವ ಮೂಲೆ ಏನಾಗ್ತದೆ? ಸುಂದರವಾಗಿ ಕಾಣ್ತದೆ, ಸುಂದರವಾಗಿ ಕಾಣುತ್ತೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿ ಕುತ್ಕೊಳ್ಳೋಕೆ ನಮ್ಗೆ ಖುಷಿ ಅನಿಸ್ತದೆ. ಹೇಗೆ ನಾವು ಪುಸ್ತಕಗಳನ್ನ ಏರುಪೇರು ಇಡೋದ್ರಿಂದ ಏನಾಗ್ಬಿಡ್ತದಪ್ಪ ಅಂದ್ರೆ ನಮ್ಗೆ ಕುತ್ಕೊಳ್ಳೋಕ್ಕೂ ಸಹಿತ ಇಂಟ್ರೆಸ್ಟ್ ಅನ್ಸಲ್ಲ. ಜೊತೆಗೆ ಸುತ್ತಮುತ್ತಲಿನ ಪರಿಸರ ಹೆಂಗಿರ್ಬೇಕು ಆ ಓದುವ ಮೂಲೆ ಮಾಡ್ಬೇಕಾದ್ರೆ? ಆ ಓದುವ ಮೂಲೆಯನ್ನು ಮಾಡ್ಬೇಕಂತ ಸಂದರ್ಭದಲ್ಲಿ ಅಲ್ಲಿರುವಂತ ಸುತ್ತಲಿನ ಪರಿಸರ ಗಾಳಿ ಬೆಳಕು ಬರುವಂತಿರ್ಬೇಕು, ಚೆನ್ನಾಗಿ ಗಾಳಿ ಬರ್ತಾ ಇರ್ಬೇಕು. ಓದ್ಬೇಕಾದ್ರೆ ಪುಸ್ತಕಗಳಿಗೆ ಅಕ್ಷರಗಳು ನಮ್ಗೆ ಕಾಣ್ಬೇಕು, ಬೆಳಕು ಬರ್ತಾ ಇರ್ಬೇಕು. ಸೊ ಹಾಗಾಗಿ ಓದುವ ಮೂಲೆಯನ್ನು ಮಾಡ್ಬೇಕಾದ್ರೆ ಗಾಳಿ ಬೆಳಕು ಬರುವಂತ ಸ್ಥಳದಲ್ಲಿ ಮಾಡ್ಬೇಕು. ಅದಕ್ಕೇನೆ ಯಾವುದೇ ರೀತಿಯಂತ ಶಾಸ್ತ್ರ ಕೇಳ್ಕೊಂಡು ಬಂದು ಇದೇ ಮೂಲೆಯಲ್ಲಿ ನಾವು ಕಿಚನ್ ರೂಮ್ ಮಾಡ್ಬೇಕು, ಇದೇ ರೂಮ್ ಇದು ಇದೇ ಒಂದು ಮೂಲೆಯಲ್ಲಿ ದೇವ್ರ ಮನೆ ಮಾಡ್ಬೇಕು, ಆ ತರ ಏನಿಲ್ಲ. ನಮಗೆ ಎಲ್ಲಿ ಈ ಒಂದು ಅವಕಾಶ ಸಿಗ್ತಾ ಇದೆ, ಗಾಳಿ ಬರ್ತಾ ಇದೆಯೋ, ಎಲ್ಲಿ ಬೆಳಕಿರ್ತಾ ಇದೆಯೋ ಆ ಒಂದು ಸ್ಥಳದಲ್ಲಿ ನಾವು ಮಾಡ್ಬೋದು. ನಮ್ಮಲ್ಲಿ ಮಾಡವೇ ಇಲ್ಲ, ನಮ್ಮ ಮನೆಯಲ್ಲಿ ಮಾಡ ಇಲ್ಲ, ಹಿಂಗ್ ಖಾನೆಗಳನ್ನು ಮಾಡಿರಲ್ಲ ಅಂತ ಸ್ಥಳದಲ್ಲಿ ನಾವು ಹೆಂಗ್ ಮಾಡ್ಬೋದು? ಈ ಕಟ್ಟಿಗೆಗಳಿದಾವಲ್ಲ, ಈ ಕಟ್ಟಿಗೆಗಳಿಂದಲೇ ಮಾಡ್ಬೋದು.
ಈ ಕಟ್ಟಿಗೆಗಳಿಂದಲೇ ಸುಂದರವಾದಂತ ಒಂದು ಲೈಬ್ರರಿಯನ್ನು ನಾವು ಮಾಡ್ಬೋದು. ನಮ್ಮ ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಲೈಬ್ರರಿ ಇದೆ, ಆದ್ರೆ ನಾವು ಎಲ್ಲಿಟ್ಟಿದ್ವಿ ಪುಸ್ತಕಗಳನ್ನ? ಲಾಕರ್ನಲ್ಲಿ, ಟ್ರೆಜರಿಯಲ್ಲಿ ಇಟ್ಟಿದ್ವಿ. ಆದ್ರೆ ಅತಿ ಸುಂದರವಾದಂತ ಒಂದು ಲೈಬ್ರರಿ ನಿರ್ಮಾಣ ಆಗ್ತದೆ ಶೀಘ್ರದಲ್ಲಿ, ಅತ್ಯಂತ ಸುಂದರ. ಅದನ್ನ ನೋಡಿದ ತಕ್ಷಣ ನಾವು ಪುಸ್ತಕ ತಗೊಳ್ಳೆ ತೆಗೆದುಕೊಳ್ಳೇಬೇಕಪ್ಪ ಅನ್ನೋಂಗ ನಿರ್ಮಾಣ ಆಗ್ತದೆ. ಜೊತೆಗೆ ಆ ಪುಸ್ತಕಗಳನ್ನ ಇಡುವಂತ ಮೆಥಡ್ ಎತ್ತರಕ್ಕೆ ತಕ್ಕಂತೆ ಪುಸ್ತಕಗಳನ್ನ ಇಟ್ಟಿದೀವಿ. ಸೊ ನಾವು ಒಂದರಿಂದ ಒಂದ್ರ ಇಟ್ಟಿರ್ತೀವಿ. ಆದ್ರೆ ನಾವು ಪುಸ್ತಕ ಹೆಂಗ್ ಇಟ್ಕೊಂಡಿರ್ಬೇಕಪ್ಪ ಅಂದ್ರೆ ನಮ್ಗೆ ಅಗತ್ಯವಾಗಿರುವಂತಹ ಪುಸ್ತಕಗಳು ನಮ್ಮ ಎದುರಿಗೆ ಕಾಣ್ತಿರ್ಬೇಕು. ನಮ್ಗೆ ಏನ್ ಅಗತ್ಯ ಇದಾವಲ್ಲ ಪುಸ್ತಕಗಳು, ಇವುಗಳನ್ನ ನಾವು ಓದಲೇಬೇಕು ಅನ್ನುವಂಥ ಪುಸ್ತಕಗಳು ಕೆಲವೊಂದು ಇರ್ತಾ ಇದಾವೆ. ಅಂತ ಪುಸ್ತಕಗಳನ್ನ ಎಲ್ಲಿಡ್ಬೇಕು? ನಮ್ಮ ಎದುರಿಗೆ ಇಡ್ಬೇಕು, ಮುಟ್ಟಿದ ತಕ್ಷಣ ಸಿಗ್ಬೇಕು. ಅದರಲ್ಲಿ ಏನಪ್ಪಾ ನಾವು ಡಿವೈಡ್ ಮಾಡ್ಬೋದು. ಮತ್ತೆ ಪುಸ್ತಕಗಳನ್ನ, ಕತೆ ಪುಸ್ತಕಗಳನ್ನ ಒಂದ್ ಸೈಡ್ ಮಾಡ್ಕೋಬಹುದು. ಹಲವಾರು ಕತೆ ಪುಸ್ತಕಗಳು ಇರ್ತಾ ಇದಾವೆ, ಹೌದಾ? ನೀತಿ ಕತೆ ಪುಸ್ತಕಗಳು, ಯೂಸುಫನ ಕತೆಗಳು, ಹೌದಾ, ಚಾಣಕ್ಯನ ಪುಸ್ತಕಗಳು, ಹಿಂಗೆಲ್ಲ ಬರ್ತಾ ಇದಾವೆ. ಆ ಕತೆ ಪುಸ್ತಕ ಒಂದ್ ಸೈಡ್ ಮಾಡ್ಬೇಕು. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಕೆಲವೊಂದ್ ಸೈಡ್ ಏನ್ ಮಾಡ್ಬೇಕು, ಕವನಗಳ ಪುಸ್ತಕ ಮಾಡ್ಬೇಕು. ಹಿಂಗೆ ಪುಸ್ತಕಗಳನ್ನ ಸಹಿತ ನಾವು ಡಿವೈಡ್ ಮಾಡಿ ಇಡಬಹುದು ವಿಷಯಕ್ಕೆ ತಕ್ಕಂತೆ. ಅಂದ್ರೆ ನಮ್ಗೆ ಬೇಗನೆ ನಾವು ಏನ್ ಮಾಡ್ತಾ ಇದಾವೆ, ಸಿಗ್ತಾ ಇದಾವೆ. ಇದು ನಾವು ಎಲ್ಲಿ ಮಾಡ್ಬೇಕಾಗಿದೆ? ಮನೆಯಲ್ಲಿ ಮಾಡ್ಬೇಕಾಗಿದೆ. ಸೊ ಮನೆಯಲ್ಲಿ ನಾವು ಲೈಬ್ರರಿಯನ್ನು ಸೃಷ್ಟಿಸಿಕೊಳ್ಬೇಕು. ಅದಕ್ಕೋಸ್ಕರ ಸೃಷ್ಟಿಸಿಕೊಂಡಿದ್ದನ್ನ ಅಲ್ಲಿಟ್ಟಿರುವಂತ ಪುಸ್ತಕಗಳನ್ನ, ಜ್ಞಾನವನ್ನ ಎಲ್ಲಿ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದ್ರೆ ನಮ್ಮ ತಲೆಗೆ ತೆಗೆದುಕೊಂಡು ಹೋಗ್ಬೇಕು. ಈ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಜ್ಞಾನವಂತ ಮಾತ್ರ. ಜ್ಞಾನವಂತರ ಅತ್ಯಂತ ಶ್ರೀಮಂತ ವ್ಯಕ್ತಿ ಅವನು. ಅವನಂತ ಶ್ರೀಮಂತಿಕೆ ಯಾರಲ್ಲಿಯೂ ಬರಲ್ಲ. ಯಾಕಂದ್ರೆ ಆ ಜ್ಞಾನವಂತ ಯಾವ ಸಂದರ್ಭದಲ್ಲಿ ಹೇಗೆ ಇರ್ಬೇಕು ಅನ್ನೋದು ಎಲ್ಲವನ್ನ ಏನ್ ಮಾಡ್ತದಪ್ಪ ಅಂದ್ರೆ ಆ ಪುಸ್ತಕ ಹೇಳ್ಕೊಡ್ತದೆ. ಅದಕ್ಕೋಸ್ಕರ ನಮಗೆ ಒಳ್ಳೆಯ ಗೆಳೆಯರಿಲ್ಲದಿದ್ರು ಚಿಂತೆ ಮಾಡಬಾರದು. ಆದ್ರೆ ನಮ್ಗೆ ಒಳ್ಳೆಯ ಗೆಳೆಯ ಯಾರಾಗಿರ್ತಾರಪ್ಪ ಅಂದ್ರೆ ಪುಸ್ತಕವೇ ಆಗಿರ್ತಾರೆ. ಒಳ್ಳೆಯ ಗೆಳೆಯ ಯಾರಾಗಿರ್ತಾರೆ? ಪುಸ್ತಕವೇ ಆಗಿರ್ತಾರೆ. ಅದಕ್ಕೂ ಏನಪ್ಪಾ ಅಂತಂದ್ರೆ ನಮ್ಮ ದೇಹದ ಮೈ ತುಂಬಾ ಏನಪ್ಪಾ ಅಂದ್ರೆ ಬಟ್ಟೆ ಹಾಕೋತೀವಿ. ಆದ್ರೆ ಈ ಬಟ್ಟೆ ಹೆಂಗೆ ಇರ್ಲಿ, ಕೈಯಲ್ಲಿ ಒಂದು ಯಾವತ್ತು ಪುಸ್ತಕ ಇರ್ಬೇಕು. ಕೈಯಲ್ಲೊಂದು ಹಾ ಹರಕು ಬಟ್ಟೆ ಮೈ ಮೇಲೆ ಇದ್ರು ಸಹಿತ ಕೈಯಲ್ಲೊಂದು ಪುಸ್ತಕ ಇತ್ತಪ್ಪ ಅಂತಂದ್ರೆ ಅವನ್ ಜ್ಞಾನವಂತ ಇರ್ತಾನೆ. ಅದಕ್ಕೋಸ್ಕರ ನೀವು ಬಟ್ಟೆಗಾಗಿ ಇತರ ವಸ್ತುಗಳಿಗಾಗಿ ಏನ್ ದುಡ್ಡು ಖರ್ಚು ಮಾಡ್ತೀರೋ ಅದ್ರ ಅರ್ಧ ದುಡ್ಡನ್ನ ಏನ್ ಮಾಡ್ರಪ್ಪ ಅಂತಂದ್ರೆ ನೀವು ಪುಸ್ತಕಗಳಿಗೆ ಖರ್ಚು ಮಾಡ್ರಿ. ಆ ಪುಸ್ತಕಗಳನ್ನ ಸಂಗ್ರಹಣೆ ಮಾಡ್ಬೇಕು. ಸಂಗ್ರಹಣೆ ಜೊತೆಗೆ ಏನಪ್ಪಾ ಅಂತಂದ್ರೆ ಓದುವ ರುಚಿಯನ್ನ ಬೆಳೆಸ್ಕೋಬೇಕು. ಒಂದು ಸಲ ಓದುವ ರುಚಿ ಹತ್ತಪ್ಪ ಅಂದ್ರೆ ಬಿಡಲ್ಲ ಅದು, ನಿಮ್ಮನ್ನು ಓದ್ಸಕ ಹತ್ತದ. ಮೊನ್ನೊಂದು ಮಕ್ಕಳ ಸಾಹಿತ್ಯ ಪರಿಷತ್ ಉದ್ಘಾಟನೆಗೆ ಹೋಗಿದ್ದೆ ನಾ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮದಲ್ಲಿ ಹೋದಾಗ ಮಕ್ಕಳ ಸಾಹಿತಿಗಳು ಬಂದಿದ್ರು. ಸಾಕಷ್ಟು ಜನ ಮಕ್ಕಳ ಸಾಹಿತಿಗಳು ಇದ್ದಾರೆ. ಅದ್ರಲ್ಲಿ ನಮ್ಮ ಲಿಂಗಸೂರಿನಲ್ಲಿ ಏನಪ್ಪಾ ಅಂದ್ರೆ ಪ್ರಸಿದ್ಧ ಮಕ್ಕಳ ಸಾಹಿತಿ ಇದ್ದಾರೆ.
ಅದರಲ್ಲಿ ಯಾರಪ್ಪ ಅಂತಂದ್ರೆ ಗಿರಿರಾಜ್ ಹೊಸಮನಿ ಸರ್ ಅಂತ. ಅವ್ರು ಬರೆದಂತ ಪುಸ್ತಕಗಳನ್ನ, ಕವನವನ್ನ ನಾವು ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ವಿ. ಆಮೆ ಮತ್ತು ಕೊಕ್ಕರೆ ಅಂತ ಒಂದು ಪದ್ಯ ಅವ್ರು ಬರೆದಿರೋದು. ಆ ಪದ್ಯವನ್ನು ನಾವು ಓದಿದೀವಿ. ಅವ್ರ ಮನೆ ಎಲ್ಲೈತಪ್ಪ ಅಂದ್ರೆ ಲಿಂಗಸೂರು, ನಮ್ಮ ಮನೆ ಹಿಂಭಾಗದಲ್ಲಿ ಅವ್ರ ಮನೆ. ನೋಡ್ರಿ ಎಂತ ಅದೃಷ್ಟವಂತರು ನಾವು. ಅವರ ಬರೆದಂತ ಪುಸ್ತಕ ಪದ್ಯವನ್ನ ಓದಿ ಅವ್ರ ಮನೆ ಹಿಂದೆ ವಾಸ ಮಾಡ್ತಾ ಇದೀವಿ ನಾವು. ಅವ್ರು ಏನಪ್ಪಾ ಅಂದ್ರೆ ನಿನ್ನೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ರು. ಇಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ ಉದ್ಘಾಟನೆ ಆಯ್ತು. ನೀವು ಏನಪ್ಪಾ ಅಂದ್ರೆ ಕವನಗಳನ್ನ ಬರೀಬಹುದು, ಕಥೆಗಳನ್ನ ಬರೀಬಹುದು. ನಿಮ್ಮ ಸಾಹಿತ್ಯದ ಅಭಿರುಚಿಯನ್ನ ಹೆಚ್ಚಿಸಲು ಒಂದು ಪ್ರಾರಂಭಿಸಿದಂತ ಒಂದು ಸಂಘ ಅದು. ಆ ಒಂದು ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಲಿಂಗಸೂರು ಮಾಡಿದ್ದಾರೆ. ಅದ್ರಲ್ಲಿ ನಾವು ಸಹಿತ ಏನಪ್ಪಾ ಸಂಘಟನಾ ಕಾರ್ಯದರ್ಶಿ ಇದೀನಿ ನಾನು ಅದರಲ್ಲಿ. ಸೊ ಹೀಗಾಗಿ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಓದೋ ರುಚಿಯನ್ನ ಹೆಚ್ಚಿಸುವಂತ ಸಲುವಾಗಿ, ನಿಮ್ಮಲ್ಲಿ ಒಂದು ಜ್ಞಾನ ಮಟ್ಟವನ್ನು ಹೆಚ್ಚಿಸುವಂತ ಸಲುವಾಗಿ, ಜೊತೆಗೆ ಏನಪ್ಪಾ ಅಂದ್ರೆ ಈ ಸಾಹಿತ್ಯ ಪ್ರೇಮ ಹೆಚ್ಚಿಸುವಂತ ಸಲುವಾಗಿ ಏನಪ್ಪಾ ಅಂದ್ರೆ ಅದನ್ನ ಒಂದು ಮಾಡಲಾಗಿದೆ. ಸೊ ಅದನ್ನು ಅದರ ಲಾಭವನ್ನು ಸಹಿತ ಏನಪ್ಪಾ ನೀವು ಪಡೆದುಕೊಳ್ಬೇಕು. ಆ ಒಂದು ಗಿರಿರಾಜ್ ಹೊಸಮನಿ ಸರ್ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಯಾರೇ ಬರ್ರಿ, ನನ್ನ ಹತ್ರ ಸುಮಾರು ಎರಡು ನೂರಕ್ಕಿಂತಲೂ ಅಧಿಕ ಪುಸ್ತಕಗಳಿದಾವೆ, ಕೊಂಡು ತೆಗೆದುಕೊಂಡ ಪುಸ್ತಕಗಳು, ಕೊಂಡು ತೆಗೆದುಕೊಂಡಂತ ಪುಸ್ತಕಗಳು ಎರಡು ನೂರಕ್ಕಿಂತಲೂ ಅಧಿಕ ಅದಾವ. ಅದ್ರ ಮೇಲೆ ಪಿ ಎಚ್ ಡಿನೇ ಮಾಡಬಹುದು, ಅಷ್ಟು ಸಾಹಿತ್ಯ ಇದೆ. ತೆಗೆದುಕೊಂಡು ಹೋಗಿ ಓದ್ಕೊಂಡು ಬಂದು ಕೊಡಿ ವಾಪಸ್ಸು ಅಂತ ಹೇಳಿದ್ರು. ಸೊ ಮಕ್ಕಳ ಸಾಹಿತ್ಯ ಅನ್ನೋದು ಏನಪ್ಪಾ ಅಂತಂದ್ರೆ ನಮ್ಮ ಲಿಂಗಸೂರಿನಲ್ಲೇ ಪ್ರಾರಂಭ ಆಗಿತ್ತಂತ. ಮೊದಲು ಲಿಂಗಸೂರಿನ ಶಾಸಕರ ಶಾಲೆಯಲ್ಲಿ ಆಗಿನ ಕಾಲದಲ್ಲಿ ಪ್ರಾರಂಭವಾಗಿತ್ತಂತ. ಆದ್ರೆ ಮರಳಿ ಪ್ರಾರಂಭವಾಗಿದ್ದೆಲ್ಲಪ್ಪ ಅಂತಂದ್ರೆ ವಾಪಸ್ ಅಲ್ಲೇ ಶಾಸಕರ ಶಾಲೆಯಲ್ಲೇ ಆಗಿದೆ. ಉನ್ನತವಾಗಿ ಬೆಳೀಲಿ ಅಂತ ಏನಪ್ಪಾ ಅಂದ್ರೆ ನಮ್ಗೆ ಆಶೀರ್ವಾದ ಸಹಿತ ಏನಪ್ಪಾ ಅಂದ್ರೆ ಮಾಡಿ ಹೋದ್ರು ಅವ್ರು ಸರ್. ಜೊತೆಗೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿ ಜೀವನದಲ್ಲಿ ಕತೆ ಕವನಗಳನ್ನ ಬರೆಯಕ್ಕೆ ಹಚ್ಚಿದ್ರಂತೆ. ಇಲ್ಲೇ ಬಿಜಾಪುರದವರು ಬಳೂರಿಗೆ ಅಂತ, ಅವ್ರ ಹೆಸರು ಬಳೂರಿಗೆ ಅಂತ. ಅವರು ಫೇಮಸ್, ವಿಜ್ಞಾನದಲ್ಲಿ ಬಹಳ ಫೇಮಸ್. ಅವ್ರ ಸಹಿತ ಸಾಹಿತ್ಯದಲ್ಲಿ ಅಭಿರುಚಿಯನ್ನ ಹೊಂದಿದವರು. ಅವರು ಬರೆದಂತ ಪದ್ಯ, ಅವರು ಶಾಲಾವಧಿಯಲ್ಲೇ ಪದ್ಯವನ್ನು ಬರೆದಿದ್ರು. ಅವ್ರು ಬರೆದಂತ ಪದ್ಯ ಏನಪ್ಪಾ ಅಂದ್ರೆ ಅವ್ರು ಓದುವಾಗಲೇ ಆರನೇ ತೆಕನ ಬಂದಿತ್ತಂತ. ಅವ್ರು ಓದುವಾಗ ಎಷ್ಟನೇ ಬಂದಿತ್ತದೋ ಆರನೇ ತೆಕ್. ಅವ್ರು ಬರೆದಂತ ಪದ್ಯವನ್ನೇ ಅವರೇ ಓದಿದಂತ ವ್ಯಕ್ತಿ ನೋಡ್ರಿ. ಅಂತ ಏನಪ್ಪಾ ಅಂದ್ರೆ ಸಾಹಿತ್ಯದ ವಿದ್ಯಾರ್ಥಿಗಳು, ಸಾಹಿತ್ಯದಲ್ಲಿ ಅಭಿರುಚಿ ಹೊಂದಿರುವಂತ ವಿದ್ಯಾರ್ಥಿಗಳಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳ ಹೆಸರು ಹೇಳಿದ್ರು. ಎಂಟನೇ ತರಗತಿ ವಿದ್ಯಾರ್ಥಿ ಒಂದು ಕವನ ಸಂಕಲನವನ್ನು ಪ್ರಕಟಣೆ ಮಾಡಿದಂತೆ ಎಂಟನೇ ತರಗತಿ ವಿದ್ಯಾರ್ಥಿ. ಸೊ ಈಗೆಲ್ಲ ಆಗಬೇಕಾದ್ರೆ ಕಾರಣ ಏನು? ಇವೆಲ್ಲ ಕವನ ಸಂಕಲನ ಪ್ರಕಟಣೆ ಮಾಡ್ತಾರ, ಕಥೆಗಳನ್ನು ಬರೀತಾರ, ಕವನಗಳನ್ನು ಬರೀತಾರ, ನಾಟಕಗಳನ್ನು ಬರೀತಾರ. ಇವೆಲ್ಲ ಆಗ್ಬೇಕಾದ್ರೆ ಕಾರಣ ಏನಪ್ಪಾ ಅಂತಂದ್ರೆ ಓದು. ಓದು ಇವೆಲ್ಲ ಮಾಡಿಸ್ತದ. ಓದೋದ್ರಿಂದ ಶಬ್ದ ಭಂಡಾರ ಹೆಚ್ಚಾಗ್ತದ. ಶಬ್ದ ಭಂಡಾರ ಹೆಚ್ಚಾಗ್ಬಿಡ್ತಪ್ಪ ಅಂದ್ರ ಅವುಗಳನ್ನ ಹೇಗೆ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದ. ಪ್ರಾಸ ಪದಗಳು ಹೆಂಗ್ ಬರ್ತಾವ ಅನ್ನೋದು ಗೊತ್ತಾಗ್ತದ. ಅವಾಗ ಸರಳವಾಗಿ ಈ ಪರಿಸರದ ಅಂದವನ್ನ ನೋಡಿ, ಅಥವಾ ವ್ಯಕ್ತಿಗಳನ್ನಾಗಿ ನೋಡಿ, ಅಥವಾ ಯಾವುದೇ ಒಂದು ಪರಿಸರವನ್ನ ಅಥವಾ ವಿಭಿನ್ನತೆ ಏನೇ ಇರುವಂತದ್ದನ್ನ ಕಂಡು ಏನಪ್ಪಾ ಅಂದ್ರೆ ಸರಳವಾಗಿ ಶಬ್ದಗಳ ಏನಪ್ಪಾ ಅಂತಂದ್ರೆ ಮಾಲೆಗಳ ರೆಡಿ ಆಗುತ್ತೆ. ಆ ಶಬ್ದಗಳ ಮಾಲೆ ಏನಾಗ್ತದಪ್ಪ ಅಂದ್ರೆ ಕವನ.
ಅದಕ್ಕೋಸ್ಕರ ನೀವು ಮೊಟ್ಟ ಮೊದಲು ಮಾಡಬೇಕಾಗಿದ್ದು ಗ್ರಂಥಾಲಯ. ಸರಿ, ಆ ಗ್ರಂಥಾಲಯದಲ್ಲಿ ಮತ್ತು ಮುಖ್ಯವಾಗಿ ಏನಿರ್ಬೇಕಪ್ಪ ಅಂದ್ರೆ ಕೇವಲ ಪಠ್ಯ ಪುಸ್ತಕವು ಅಷ್ಟೇ ಅಲ್ಲ, ಅದರ ಜೊತೆಗೆ ಒಂದು ಪತ್ರಿಕೆ ಇರಬೇಕು, ದಿನಪತ್ರಿಕೆ. ಪ್ರತಿದಿನ ಬರ್ತಾ ಇರ್ತದೆ. ನೆಕ್ಸ್ಟ್ ವಾರಕ್ಕೊಮ್ಮೆ ಬರ್ತಾವ ವಾರ ಪತ್ರಿಕೆ, ತಿಂಗಳಿಗೊಮ್ಮೆ ಬರ್ತಾವ ಮಾಸ ಪತ್ರಿಕೆ, ಮೂರ್ ತಿಂಗಳಿಗೊಮ್ಮೆ ಬರ್ತಾವ ತ್ರೈಮಾಸಿಕ ಪತ್ರಿಕೆ, ಆರು ತಿಂಗಳಿಗೊಮ್ಮೆ ಅರ್ಧ ವಾರ್ಷಿಕ ಪತ್ರಿಕೆ, ವರ್ಷಕ್ಕೊಮ್ಮೆ ಬರೋದು ವಾರ್ಷಿಕ ಪತ್ರಿಕೆ. ಇವೆಲ್ಲ ಪತ್ರಿಕೆಗಳ ಸಂಗ್ರಹ ಸಹಿತ ಇರಬೇಕಾಗ್ತದೆ. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂದ್ರೆ ಅವು ಜ್ಞಾನ ಮಟ್ಟವನ್ನು ಸುಧಾರಿಸಲಿ ಏನಪ್ಪ ಅಂದ್ರೆ ಹೆಲ್ಪ್ ಮಾಡ್ತವೆ. ಅದಕ್ಕೆ ಈ ದಿನಪತ್ರಿಕೆ ಇದೆಯಲ್ಲ, ದಿನಪತ್ರಿಕೆ ಪೇಪರ್, ನ್ಯೂಸ್ ಪೇಪರ್, ಅದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಚಲಿಸುವ ವಿಶ್ವಕೋಶ ಅಂತ ಕರೀತಾರೆ. ಚಲಿಸುವ ವಿಶ್ವಕೋಶ.
ವಿಶ್ವಕೋಶ.
ಸೊ ನೋಡ್ರಿ, ಅಷ್ಟು ಅಗಾಧವಾದ ಜ್ಞಾನ ಇರ್ತದೆ ಅದ್ರಾಗ. ನಾವೇನ್ ಮಾಡ್ತೀವಿ, ಪೇಪರ್ ಓದ್ಬೇಕಂದ್ರೆ ಹಿಂಗ್ ತಿರುಗಿಸಿ ಹಾಕ್ಬಿಡ್ತೀವಿ. ಒಂದ್ ಎಂಟ್ ಹತ್ತು ಪೇಜ್ ಇರ್ತಾವ, ಹಿಂಗ್ ತಿರುಗಿಸಿ ಹಾಕ ಓದಿದ್ದ ಅಂತ ಹತ್ತು ನಿಮಿಷ ಕೊಟ್ಬಿಡ್ತೀವಿ. ನಾವು ಅದನ್ನ ಒಂದು ದಿನ ಆದ್ರೂ ಓದ್ಬೋದು, ಟ್ವೆಂಟಿ ಫೋರ್ ಅವರ್ಸ್ ಓದ್ಬೋದು ಆ ಪೇಪರ್ ಅನ್ನ, ಒಂದ್ ಪೇಪರ್ ಅನ್ನ. ಅಷ್ಟು ಜ್ಞಾನ ಇರ್ತದೆ, ಅಷ್ಟು ವಿಷಯಗಳಿರ್ತಾವ ಅದ್ರಲ್ಲಿ. ಬಟ್ ನಾವೇನ್ ಮಾಡ್ತಾ ಇದೀವಿ, ಮೇಲಿನ ಅಷ್ಟು ನೋಡ್ಬಿಡ್ತೀವಿ, ಹೈಲೈಟ್ಸ್ ಹೈಲೈಟ್ಸ್ ನೋಡಿ ಒಳಗಿಂದೆಲ್ಲ ಡಿಲೀಟ್ ಮಾಡ್ಬಿಡ್ತೀವಿ. ಅದು ಓದಂಗಿಲ್ಲ. ಜ್ಞಾನ ಹೆಚ್ಚಾಗ ಜ್ಞಾನ ಹೆಚ್ಚಾಗಬೇಕಾದ್ರೆ ಒಳಗಿಂದ ಸಹಿತ ಓದ್ಬೇಕು, ಅಂತರಾಳವನ್ನ ನೋಡ್ಬೇಕು, ನಾವು ವಿಷಯದ ಅಂತರಾಳ ಏನಿದೆ. ಸೊ ಇದನ್ನ ನಾವು ಸಾಹಿತ್ಯ ಪ್ರೇಮದಲ್ಲಿ ಬಳಸ್ಕೊಳಕ್ಕಾಗ್ತದೆ. ಅದನ್ನ ಮೊದಲು ಏನಪ್ಪಾ ಅಂದ್ರೆ ಪುಸ್ತಕ ಪ್ರೇಮಿ ಆಗ್ಬೇಕು. ಪುಸ್ತಕ ಪ್ರೇಮಿ ಆಗ್ರಿ. ಪುಸ್ತಕಗಳನ್ನ ಏನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲಿ ಏನಪ್ಪಾ ತೆಗೆದುಕೊಂಡು ಬರ್ರಿ, ಹೊರಗಡೆ ಹೋದಂತ ಸಂದರ್ಭದಲ್ಲಿ ಕೊಂಡುಕೊಂಡು ಬನ್ನಿ. ಕೊಂಡುಕೊಂಡು ಬಂದು ಓದಿದಂತ ರುಚಿನೇ ಬೇರೆ ಇರ್ತದೆ, ಅದು ರುಚಿನೇ ಬೇರೆ. ಜೊತೆಗೆ ಆ ಪುಸ್ತಕಗಳನ್ನ ಸಂರಕ್ಷಣೆ ಚೆನ್ನಾಗಿ ಮಾಡ್ತೀವಿ ನಾವು, ಹೌದಾ? ಜೀವನದಲ್ಲಿ ಏನೆಲ್ಲ ಕಳ್ಕೋಬಹುದು, ಬಟ್ ಪಡೆದಂತ ಜ್ಞಾನವನ್ನು ಯಾವತ್ತೂ ಕಳ್ಕೊಳಕ್ಕಾಗಲ್ಲ. ಶ್ರೀವಂತಿಕೆ ಒಂದಿನ ಹೋಗ್ಬೋದು, ಬಡತನ ಮಾಯವಾಗಿ ಶ್ರೀವಂತಿಕೆ ಬರಬಹುದು, ಶ್ರೀವಂತಿಕೆ ಇದ್ದವರು ಹೊಳೆ ಬಡತನಕ್ಕೆ ಹೋಗ್ಬೋದು, ಆರೋಗ್ಯವನ್ನು ಕಳ್ಕೋಬಹುದು, ಆದ್ರೆ ಜ್ಞಾನವನ್ನು ಕಳ್ಕೊಳ್ಳೋಕೆ ಯಾರಿಂದಲೂ ಸಾಧ್ಯ ಇಲ್ಲ, ಒಮ್ಮೆ ಪಡ್ಕೊಂಡಂತ ಜ್ಞಾನವನ್ನು. ಅದಕ್ಕೋಸ್ಕರ ನೀವು ಜ್ಞಾನವಂತರಾಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಏನ್ ಮಾಡ್ಬೇಕು, ಮೂಲೆಯಲ್ಲಿ ಒಂದು ಓದುವ ಮೂಲೆಯನ್ನ ಸೃಷ್ಟಿ ಮಾಡ್ಬೇಕು. ಮೂಲೆಯಲ್ಲಿ ಒಂದು ಓದುವ ಮೂಲೆ, ಮೂಲೆ ಮಾಡ್ಕೊಳ್ಳಿ, ಪುಸ್ತಕ ಇಟ್ಕೊಳ್ಳಿ. ಆ ಪುಸ್ತಕ ಇಟ್ಟು ಇಡುವಂತ ಮೆಥಡ್ಗಳನ್ನ ಹೇಳಿದೆ ನಿಮ್ಗೆ. ಜೊತೆಗೆ ನೀವು ಓದುವಂತ ಪುಸ್ತಕ ನಿಮ್ಮ ಎದುರಿಗೆ ಕಾಣ್ಬೇಕು. ಅದು ಓದು ಮಠ ನಾನು ಬಿಡಲ್ಲ ಅಂತ ಒಂದು ಶಪಥ ಇರ್ಬೇಕು ನಿಮ್ಮಲ್ಲಿ. ನಾ ಓದೇ ಓದ್ತೀನಿ, ನಾ ಮಾಡೇ ಮಾಡ್ತೀನಿ. ಅದನ್ನ ಓದಿದ್ರೆ ಅಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ಮುಂದೊಂದು ದಿನ ಒಳ್ಳೆಯ ಸಾಧಕರಾಗ್ತಾರೆ ಅಥವಾ ಒಳ್ಳೆಯ ಸಾಹಿತಿ ಆಗ್ತಾರೆ. ಇದನ್ನ ಮಾತ್ರ ಏನಪ್ಪಾ ಅಂದ್ರೆ ನಾವು ಹೇಳಬಲ್ಲೆ. ಅದಕ್ಕೋಸ್ಕರ ಈ ಒಂದು ಸರ್ಕಾರದ ಯೋಜನೆ ಇಪ್ಪತ್ತೊಂದು ದಿನಗಳ ಓದುವ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಇವತ್ತಿನ ಕಾರ್ಯಕ್ರಮವೂ ಸಹಿತ ಏನಪ್ಪಾ ಅಂತಂದ್ರೆ ನೀವು ಮನೆಯಲ್ಲಿ ಮಾಡ್ಬೇಕು. ನಾವು ಶೀಘ್ರದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಒಂದು ಲೈಬ್ರರಿ ಮಾಡ್ತೀವಿ. ಆ ಲೈಬ್ರರಿ ನೋಡಿಬಿಟ್ರಪ್ಪ ಅಂದ್ರೆ ನೀವು ಅದ್ಭುತವಾದಂತ ಲೈಬ್ರರಿ ಆಗ್ತದೆ.
ಹೌದಾ? ನೀವೇ ಹೋಗಿ ಪುಸ್ತಕ ತೆಗೆದುಕೊಂಡು ಬರ್ಬೋದು ಓದಕ್ಕೆ, ನೀವೇ ತೆಗೆದುಕೊಂಡು ಬಂದು ಆರಾಮಾಗಿ ಕುತ್ಕೊಂಡು ಓದ್ಬೋದು. ಆ ರೀತಿಯಾಗಿ ಮಾಡ್ತೀವಿ. ಏನ್ ಮತ್ತೊಬ್ರು ಏನ್ ಕೊಡೋಂಗಿಲ್ಲ, ವಾಪಸ್ ಹೋಗಿ ನೀವೇ ಇಡ್ಬೇಕು ಪುಸ್ತಕ, ಬೇರೆ ಜಾಗದಲ್ಲಿ ಇಡುವಂತಿಲ್ಲ. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ನಿರ್ಮಾಣವನ್ನ ಮಾಡ್ತೀವಿ. ಅದು ಮಾಡ್ತೀರಾ? ಮೊದಲು ನಿಮ್ಮ ಮನೆಯಲ್ಲಿ ಓದುವ ಮೂಲೆ ಮಾಡ್ಕೋತೀರಾ? ನಮ್ಮ ಶಾಲೆಯಲ್ಲಂತೂ ಮಾಡ್ತೀವಿ ನಾವು. ಒಂದು ಉತ್ತಮವಾದ ಗ್ರಂಥಾಲಯ ಮಾಡ್ತಾ ಇದ್ದೀವಿ. ಈಗಾದ್ರೂ ಆಲ್ರೆಡಿ ಗ್ರಂಥಾಲಯ ಇದೆ. ನೀವು ಪುಸ್ತಕ ಓದ್ತಾ ಇದ್ರೆ, ತೆಗೆದುಕೊಂಡು ಓದ್ತಾ ಇದ್ರಲ್ಲ, ಮೊನ್ನೆ ಪುಸ್ತಕ ತೆಗೆದುಕೊಂಡು ಓದಿದಿರಿ, ಹೌದಾ? ಎಷ್ಟೋ ವಿಷಯಗಳನ್ನ ನೀವೆಲ್ಲ ನೋಟ್ಬುಕ್ನಲ್ಲಿ ಬರ್ದಿದ್ರಿ ಅಂತ ಅನ್ಕೊಂಡಿದ್ದೀನಿ, ಹೌದಾ? ಸೊ ಹೀಗೆ ದಿನ ಓದಿದ್ದನ್ನ ಬರೀ ತೆಗೆದನ್ನ ರೂಢಿ ಮಾಡ್ಕೊಳ್ಳಿ. ನೀವೇನ್ ಮಾಡ್ಕೋಬೇಕು? ಓದಿದ್ದನ್ನ ಬರೆದು ತೆಗಿಬೇಕು. ಎಷ್ಟು ಬರಿತೀರಿ ಅಷ್ಟೇನಾಗ್ತದಪ್ಪ ಅಂತಂದ್ರೆ ಇನ್ನೂ ಹೆಚ್ಚು ನೆನಪಿನಲ್ಲಿ ಉಳಿತದ. ಜೊತೆಗೆ ಏನಪ್ಪಾ ಅಂದ್ರೆ ಇನ್ನೊಂದು ರೂಢಿ ಮಾಡ್ಕೊಡ್ರಿ ಅಂತ ಹೇಳಿದೆ ನಾನು. ನೀವು ಮಲಗಿದಾಗ ಓದ್ಬೇಕಂತ ಏನೆಲ್ಲ ಇದ್ರೆ ಮಲಗಿದಾಗ ಓದ್ಬೇಕು ಅಂದ್ರೆ ಓದಿದ್ದನ್ನ ನೆನಪು ಮಾಡ್ಕೋಬೇಕು. ಮಲಗಿ ಓದಿದ್ದನ್ನ ಮಲಗಿ ನೆನಪು ಮಾಡ್ಕೋಬೇಕಾಗ ಏನಾಗ್ತದಪ್ಪ ಅಂದ್ರೆ ಓದಿದ್ದೆಲ್ಲ ಪರ್ಮನೆಂಟ್ ಮೆಮೊರಿಗೆ ಹೋಗ್ಬಿಡ್ತದೆ. ಸೊ ಹೀಗಾಗಿ ಇಷ್ಟು ಮಾಡಿದ್ರೆ ಸಾಕು. ನೀವು ನೀವು ಏನಾಗ್ತೀರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಲಿನಲ್ಲಿ ನೀವು ಸಹಿತ ಏನಪ್ಪಾ ಅಂತಂದ್ರೆ ಒಬ್ಬರು ಆಗ್ತೀರಿ, ಹೌದಾ? ಈ ಜಗತ್ತಿನ ಎಷ್ಟೋ ಪುಸ್ತಕಗಳು, ಅತಿ ಹೆಚ್ಚು ಪುಸ್ತಕಗಳು ಓದಿದಂತ ವ್ಯಕ್ತಿ ಯಾರು ಅಲ್ವಾ? ನಾವು ಅವ್ರ ಸಾಲಿನಲ್ಲಿ ಸೇರ್ಬೇಕು ಬೇಡವಾ? ಸೇರ್ಬೇಕಾದ್ರೆ ಏನ್ ಮಾಡ್ಬೇಕು? ಓದ್ಬೇಕು. ಓದಿದ್ರೆ ಮಾತ್ರ ಏನಪ್ಪಾ ಅಂತಂದ್ರೆ ಅವರ ಸಾಲಿನಲ್ಲಿ ಸೇರಲು ಸಾಧ್ಯ. ಇಲ್ದಿದ್ರೆ ಸೇರಕ್ಕೆ ಇಲ್ದಿದ್ರೆ ನಮ್ಮಿಂದ ಏನ್ ಮಾಡಕ್ಕಾಗಲ್ಲ. ಸಾಧಕರಾಗ್ಬೇಕು. ಸಾಧಕರಾದ್ರೆ ಈ ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ಬೆಲೆ ಇದೆ, ಇಲ್ಲಂದ್ರೆ ಬೆಲೆ ನಮಗೆ ಸಿಗಲ್ಲ. ಗೊತ್ತಾಯ್ತಾ? ಇಲ್ಲಿವರೆಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ನಮ್ಮ ವೇದಿಕೆಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರಿಗೆ ಧನ್ಯವಾದಗಳು.